ನಮಸ್ಕಾರ ವೀಕ್ಷಕರೇ, Chaitra ಹರೀಶ್ ಚಾನಲ್ಗೆ ಸ್ವಾಗತ. ಇದು ನನ್ನ ಮೊದಲನೇ ವಿಡಿಯೋ. ಈ ವಿಡಿಯೋ ಮಾಡಿರುವ ಉದ್ದೇಶ ಜನರಿಗೆ ಸಿರಿಧಾನ್ಯಗಳ ಅರಿವು ಮೂಡಿಸುವುದು ಹಾಗೂ ಇವುಗಳ ಬಗ್ಗೆ ಉಪಯುಕ್ತ ಮಾಹಿತಿ ಮತ್ತು ನಮ್ಮ ದಿನನಿತ್ಯದ ಆಹಾರ ಕ್ರಮದಲ್ಲಿ ಹೇಗೆ ಅಳವಡಿಸಿಕೊಳ್ಳುವುದು ಎಂದು ತಿಳಿಯೋಣ. ಈ ಸಿರಿಧಾನ್ಯಗಳು ಬಿ ಪಿ, ಶುಗರ್ ಮತ್ತು ಹಲವಾರು ಕಾಯಿಲೆಗಳಿಗೆ ರಾಮಬಾಣ. ಹಾಗಾಗಿ ಇವುಗಳನ್ನು ದಿನನಿತ್ಯ ಸೇವಿಸುತ್ತಾ ಬಂದರೆ ನಿಮ್ಮ ಜೀವನ ಶೈಲಿಯಲ್ಲಿ ಉತ್ತಮ ರೀತಿಯ ಬದಲಾವಣೆಗಳನ್ನು ಕಾಣಬಹುದು. ಹಾಗಿದ್ದರೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ಸಿರಿಧಾನ್ಯಗಳನ್ನು ಬಳಸಿಕೊಂಡು ಬಗೆ ಬಗೆಯ ತಿನಿಸುಗಳನ್ನು ಮಾಡುವುದನ್ನು ಹೇಗೆಂದು ತಿಳಿಸಿಕೊಡುತ್ತೇನೆ. ಹಾಗಾದರೆ ಬನ್ನಿ ಶುರು ಮಾಡೋಣ. ನಾನು ಈ ವಿಡಿಯೋದಲ್ಲಿ ಸಿರಿಧಾನ್ಯಗಳು ಎಂದರೇನು, ಇವುಗಳ ಹಿನ್ನೆಲೆ ಮತ್ತು ಸಿರಿಧಾನ್ಯಗಳ ವಿಧಗಳು ಹಾಗೂ ಈ ಸಿರಿಧಾನ್ಯಗಳನ್ನು ಬಳಸುವುದರಿಂದ ಆಗುವ ಆರೋಗ್ಯ ಪ್ರಯೋಜನಗಳ ಬಗ್ಗೆ ಮುಂದೆ ತಿಳಿಸುತ್ತೇನೆ. ಮೊದಲಿಗೆ ಸಿರಿಧಾನ್ಯಗಳು ಎಂದರೇನು? ಇವುಗಳನ್ನು ಇಂಗ್ಲಿಷ್ನಲ್ಲಿ ಮಿಲ್ಲೆಟ್ಸ್ ಎಂದು ಕರೆಯುತ್ತಾರೆ. ಸಿರಿಧಾನ್ಯಗಳು ಸಣ್ಣ ಬೀಜದ ಹುಲ್ಲುಗಳ ಅತ್ಯಂತ ವೈವಿಧ್ಯಮಯ ಗುಂಪಾಗಿದ್ದು, ವಿಶ್ವದಾದ್ಯಂತ ವ್ಯಾಪಕವಾಗಿ ಏಕದಳ ಬೆಳೆಗಳಾಗಿ ಅಥವಾ ಮೇವು ಮತ್ತು ಮಾನವ ಆಹಾರಕ್ಕಾಗಿ ಬೆಳೆಯಲಾಗುತ್ತದೆ. ನೀವು ಈ ಧಾನ್ಯಗಳನ್ನು ದಿನನಿತ್ಯ ಸೇವಿಸುತ್ತಾ ಬಂದರೆ ಖಂಡಿತವಾಗಿಯೂ ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಅನುಭವಿಸುತ್ತೀರಿ. ಈ ಸಿರಿಧಾನ್ಯಗಳ ಹಿನ್ನೆಲೆಯನ್ನು ನೋಡುವುದಾದರೆ, ದಿನನಿತ್ಯದ ಆಹಾರದ ಭಾಗವಾಗಿ ಸಿರಿಧಾನ್ಯವನ್ನು ಸೇವಿಸುವ ಅಭ್ಯಾಸವು ಭಾರತಕ್ಕೆ ಹೊಸದಲ್ಲ. ಏಕೆಂದರೆ ಸಿರಿಧಾನ್ಯಗಳನ್ನು ಹಲವಾರು ಸಾವಿರ ವರ್ಷಗಳಿಂದ ಬೆಳೆಯಲಾಗುತ್ತಿದೆ. ಹಸಿರು ಕ್ರಾಂತಿಯ ಸಮಯದವರೆಗೆ, ಶತಮಾನಗಳವರೆಗೆ ಮಧ್ಯ ಭಾರತ, ದಕ್ಷಿಣ ಭಾರತ ಮತ್ತು ಉತ್ತರಾಖಂಡದ ಗುಡ್ಡಗಾಡು ಪ್ರದೇಶಗಳಲ್ಲಿ ಈ ಸಿರಿಧಾನ್ಯಗಳು ಪ್ರಮುಖ ಆಹಾರವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಹೆಚ್ಚಿನ ಇಳುವರಿ ನೀಡುವ ಅಕ್ಕಿ ಮತ್ತು ಗೋಧಿ ಧಾನ್ಯಗಳ ಆಗಮನದ ನಂತರ ಈ ಸಿರಿಧಾನ್ಯಗಳು ನಮ್ಮ ಆಹಾರದ ಬುಟ್ಟಿಯಿಂದ ಹೊರಗುಳಿದಿದ್ದವು. ಅಂದರೆ ಅವುಗಳ ಬಳಕೆ ಕ್ರಮೇಣವಾಗಿ ಕಡಿಮೆ ಆಗುತ್ತಾ ಬಂದಿತ್ತು. ಇದಕ್ಕೆ ಕಾರಣ ಈ ಸಿರಿಧಾನ್ಯಗಳ ಪೌಷ್ಟಿಕಾಂಶದ ಪ್ರಯೋಜನಗಳ ಬಗ್ಗೆ ಅರಿವಿನ ಕೊರತೆ ಇರುವಂತಹದ್ದು ಮತ್ತು ಈ ಸಿರಿಧಾನ್ಯಗಳು ಅಷ್ಟೊಂದು ರುಚಿಯಲ್ಲದ ಆಹಾರವೆಂಬ ಕಾರಣಕ್ಕೆ ಮತ್ತು ಇವುಗಳನ್ನು ಬಡವರ ಆಹಾರ ಎಂಬ ಹಣೆಪಟ್ಟಿ ಹೊಂದಿರುವ ಕಾರಣಕ್ಕೆ. ಅಲ್ಲದೆ ಸರ್ಕಾರವು ಕೇವಲ ಅಕ್ಕಿ ಮತ್ತು ಗೋಧಿಯನ್ನು ಸಬ್ಸಿಡಿ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯಲ್ಲಿ ತಳ್ಳಿ ಸಿರಿಧಾನ್ಯ ಕೃಷಿಯನ್ನು ಆರ್ಥಿಕವಾಗಿ ದುರ್ಬಲಗೊಳಿಸಿದೆ. ಇದರ ಪರಿಣಾಮವಾಗಿ ಇನ್ ಇದು ನಯಗೊಳಿಸಿದ ಅಕ್ಕಿ ಅಂದರೆ ಪಾಲಿಶ್ಡ್ ರೈಸ್ ಮತ್ತು ಸಂಸ್ಕರಿಸಿದ ಗೋಧಿ ಅಂದರೆ ಮೈದಾ ಹಿಟ್ಟಿನ ಹೆಚ್ಚಿನ ಬಳಕೆಗೆ ಕಾರಣವಾಯಿತು. ಇದು ನಗರ ಜನಸಂಖ್ಯೆಯಿಂದ ಸೇವಿಸುವ ಆಹಾರದ ಮುಖ್ಯ ಪದಾರ್ಥಗಳಾಗಿವೆ ಮತ್ತು ಈಗಿನ ಜಡ ಜೀವನ ಶೈಲಿಯೊಂದಿಗೆ ಸೇರಿಕೊಂಡು ಸ್ಥೂಲಕಾಯತೆ, ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡ ಹಾಗೂ ಹೃದ್ರೋಗದಂತಹ ಇತರ ಜೀವನ ಶೈಲಿ ರೋಗಗಳ ಹೆಚ್ಚಳಕ್ಕೆ ಕಾರಣವಾಗಿದೆ. Types of Millets ಅಂದರೆ ಸಿರಿಧಾನ್ಯಗಳ ವಿಧಗಳು. ಖ್ಯಾತ ವಿಜ್ಞಾನಿ ಡಾಕ್ಟರ್ ಖಾದರ್ ವಾಲಿ ಇವರನ್ನು ಮ್ಯಾನ್ ಆಫ್ the millets ಅಂತಲೂ ಕರೀತಾರೆ. ಇವರು ಆಹಾರ ಧಾನ್ಯಗಳ ಬಗ್ಗೆ ಆಳವಾದ ಸಂಶೋಧನೆಯನ್ನು ಮಾಡಿದ್ದಾರೆ ಮತ್ತು ಧಾನ್ಯಗಳ ವಿಷಯಗಳ ಆಧಾರದ ಮೇಲೆ ಅವುಗಳನ್ನು ಋಣಾತ್ಮಕ ಧಾನ್ಯಗಳು ಅಂದರೆ ನೆಗೆಟಿವ್ ಮಿಲ್ಲೆಟ್ಸ್, ತಟಸ್ಥ ಧಾನ್ಯಗಳು ಅಂದರೆ ನ್ಯೂಟ್ರಲ್ ಮಿಲ್ಲೆಟ್ಸ್ ಮತ್ತು ಧನಾತ್ಮಕ ಧಾನ್ಯಗಳು ಅಂದರೆ ಪಾಸಿಟಿವ್ ಮಿಲ್ಲೆಟ್ಸ್ ಎಂದು ವರ್ಗೀಕರಿಸಿದ್ದಾರೆ. ಹಾಗಿದ್ರೆ ನೆಲ್ ನೆಗೆಟಿವ್ ಮಿಲ್ಲೆಟ್ಸ್ ಅಂದರೆ ಋಣಾತ್ಮಕ ಧಾನ್ಯಗಳು ಎಂದರೆ ಏನೆಂದು ನೋಡೋಣ.
ಮೂಲತಃ ಭತ್ತದ ಅಕ್ಕಿ ಮತ್ತು ಗೋಧಿಯನ್ನು ಋಣಾತ್ಮಕ ಧಾನ್ಯಗಳೆಂದು ಕರೆಯುತ್ತಾರೆ. ಏಕೆಂದರೆ ಇದರಲ್ಲಿ ಫೈಬರ್ ಕಂಟೆಂಟ್ ಅಂದರೆ ನಾರಿನ ಅಂಶ ಎರಡು ಪ್ರತಿಶತಕ್ಕಿಂತ ಕಡಿಮೆ ಇರುತ್ತದೆ. ಹಾಗಾಗಿ ಈ ನಕಾರಾತ್ಮಕ ಧಾನ್ಯಗಳನ್ನು ಪ್ರತಿದಿನ ದೀರ್ಘಕಾಲದವರೆಗೆ ಸೇವಿಸುತ್ತಾ ಬಂದರೆ ಅವು ನಮ್ಮನ್ನು ಬೊಜ್ಜು, ಮಧುಮೇಹ, ಹೃದಯ ರಕ್ತನಾಳದ ಕಾಯಿಲೆಗಳು ಮತ್ತು ಇನ್ನೂ ಅನೇಕ ಸಾಂಕ್ರಾಮಿಕವಲ್ಲದ ಕಾಯಿಲೆಗಳಿಗೆ ಕಾರಣ ಮಾಡಿಕೊಡುತ್ತದೆ. ಎರಡನೆಯದು ನ್ಯೂಟ್ರಲ್ ಮಿಲ್ಲೆಟ್ಸ್ ಅಂದರೆ ತಟಸ್ಥ ಧಾನ್ಯಗಳು. ಈ ಇವುಗಳನ್ನು ತಟಸ್ಥ ಧಾನ್ಯಗಳು ಎಂದು ಏಕೆ ಕರೆಯುತ್ತಾರೆ? ಈ ಧಾನ್ಯಗಳಲ್ಲಿ ನಾರಿನ ಅಂಶವು ಎರಡರಿಂದ ನಾಲ್ಕು ಪ್ರತಿಶತಕದಷ್ಟು ಇರುತ್ತದೆ. ಹಾಗಾಗಿ ಈ ಧಾನ್ಯಗಳು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಹೊಸ ರೋಗಗಳಿಗೆ ಕಾರಣವಾಗುವುದಿಲ್ಲ. ಆದರೆ ಆದರೆ ಮೊದಲೇ ಅಸ್ತಿತ್ವದಲ್ಲಿರುವ ಕಾಯಿಲೆ ಅಥವಾ ರೋಗಗಳನ್ನು ಗುಣಪಡಿಸಲು ಸಹಾಯ ಮಾಡುವುದಿಲ್ಲ.
ಈ ತಟಸ್ಥ ಧಾನ್ಯಗಳು ಯಾವುದೆಂದು ನೋಡುವುದಾದರೆ, ಮೊದಲಿಗೆ ಫಿಂಗರ್ ಮಿಲ್ಲೆಟ್ ಅಂದರೆ ಕನ್ನಡದಲ್ಲಿ ರಾಗಿ ಎಂದು ಕರೆಯುತ್ತಾರೆ. ಎರಡನೆಯದು ಜವಾರ್ ಅಥವಾ ಸೋರ್ಗಮ್ ಅಂದರೆ ಕನ್ನಡದಲ್ಲಿ ಜೋಳ ಅಥವಾ ಬಿಳಿ ಜೋಳ ಎಂದು ಕರೆಯುತ್ತಾರೆ. ಮೂರನೆಯದಾಗಿ ಪರ್ಲ್ ಮಿಲ್ಲೆಟ್ ಅಥವಾ ಬಾಜ್ರಾ ಅಂದರೆ ಕನ್ನಡದಲ್ಲಿ ಸಜ್ಜೆ ಎಂದು ಕರೆಯುತ್ತಾರೆ. ನಾಲ್ಕನೆಯದು ಕಾರ್ನ್ ಅಥವಾ ಮೇಜ್ ಅಂದರೆ ಕನ್ನಡದಲ್ಲಿ ಮೆಕ್ಕೆಜೋಳ. ಐದನೆಯದು ಪ್ರೋಸೋ ಮಿಲ್ಲೆಟ್ ಅಂದರೆ ಕನ್ನಡದಲ್ಲಿ ಇದನ್ನು ಬರಗು ಅಂತ ಕರೆಯುತ್ತಾರೆ.
ಮೂರನೆಯ ಅಥವಾ ಕೊನೆಯ ವರ್ಗೀಕರಣ ಪಾಸಿಟಿವ್ ಮಿಲ್ಲೆಟ್ಸ್, ಧನಾತ್ಮಕ ಅಥವಾ ಸಕಾರಾತ್ಮಕ ಧಾನ್ಯಗಳು. ಇವುಗಳನ್ನು ಧನಾತ್ಮಕ ಧಾನ್ಯಗಳು ಎಂದು ಏಕೆ ಕರೆಯುತ್ತಾರೆ ನೋಡೋಣ ಬನ್ನಿ. ಈ ಧನಾತ್ಮಕ ಧಾನ್ಯಗಳು ರೋಗ ಗುಣಪಡಿಸುವ ಗುಣಲಕ್ಷಣಗಳನ್ನು ಮತ್ತು ಆರೋಗ್ಯ ಪ್ರಯೋಜನಗಳನ್ನು ಹೊಂದಿವೆ. ಏಕೆಂದರೆ ಇವುಗಳಲ್ಲಿ ಹೆಚ್ಚಿನ ಪೋಷಕಾಂಶಗಳು, ಪ್ರೋಟೀನ್ ಮತ್ತು ಮಿನರಲ್ಸ್ ಅಂದರೆ ಖನಿಜಗಳ ಅಂಶಗಳು ಸಮೃದ್ಧವಾಗಿವೆ ಮತ್ತು ಫೈಬರ್ ಕಂಟೆಂಟ್ ಅಂದರೆ ನಾರಿನ ಅಂಶ ಎಂಟರಿಂದ ಹನ್ನೆರಡು ಪ್ರತಿಶತಕದವರೆಗೆ ಇರುತ್ತದೆ. ಆದ್ದರಿಂದ ನೀವು ಈಗಾಗಲೇ ಬಂದಿರುವ ರೋಗಗಳ ಅಥವಾ ಕಾಯಿಲೆಗಳ ಸ್ಥಿತಿಯಿಂದ ಹೊರಬರಲು ಬಯಸಿದರೆ ಖಂಡಿತವಾಗಿಯೂ ಈ ಧನಾತ್ಮಕ ಧಾನ್ಯಗಳು ರೋಗಗಳನ್ನು ನಿವಾರಿಸಲು ಸಹಾಯ ಮಾಡುತ್ತವೆ.
ಈ ಸಕಾರಾತ್ಮಕ ಧಾನ್ಯಗಳ ವಿಧಗಳನ್ನು ನೋಡುವುದಾದರೆ, ಈ ಸಿರಿಧಾನ್ಯಗಳನ್ನು ಐದು ವಿಧಗಳಲ್ಲಿ ವರ್ಗೀಕರಿಸಿದ್ದಾರೆ. ಮೊದಲನೆಯದು ಕೋಡೋ ಮಿಲ್ಲೆಟ್ ಅಂದರೆ ಕನ್ನಡದಲ್ಲಿ ಇದನ್ನು ಹಾರಕ ಅಥವಾ ಅರ್ಕ ಎಂದು ಕರೆಯುತ್ತಾರೆ. ಫಾಕ್ಸ್ ಟೈಲ್ ಮಿಲ್ಲೆಟ್ ಅಂದರೆ ಕನ್ನಡದಲ್ಲಿ ನವಣೆ ಮತ್ತು ಮೂರನೆಯದು ಲಿಟಲ್ ಮಿಲ್ಲೆಟ್ ಅಂದರೆ ಕನ್ನಡದಲ್ಲಿ ಸಾಮೆ ಎಂದು ಕರೆಯುತ್ತಾರೆ. ನಾಲ್ಕನೆಯದು ಬರ್ನಾಡ್ ಮಿಲ್ಲೆಟ್ ಅಂದರೆ ಕನ್ನಡದಲ್ಲಿ ಊದಲು ಮತ್ತು ಐದನೆಯದಾಗಿ ಬ್ರೌನ್ ಟಾಪ್ ಮಿಲ್ಲೆಟ್ ಅಂದರೆ ಕನ್ನಡದಲ್ಲಿ ಕೊರ್ಲೆ ಎಂದು ಕರೆಯುತ್ತಾರೆ. ಈ ಐದು ಸಿರಿಧಾನ್ಯಗಳು ಮನುಷ್ಯನ ರೋಗಗಳನ್ನು ಗುಣಪಡಿಸಲು ತಮ್ಮದೇ ಆದ ಔಷಧೋಪಕರಣಗಳನ್ನು ಹೊಂದಿವೆ.
ಹಾಗಾದರೆ ಬನ್ನಿ ನೋಡೋಣ. ಮೊದಲನೆಯ ಸಿರಿಧಾನ್ಯ ಕೋಡೋ ಮಿಲ್ಲೆಟ್ ಅಂದರೆ ಅರ್ಕ. ಈ ಸಿರಿಧಾನ್ಯವನ್ನು ಸೇವಿಸುವುದರಿಂದ ಇದು ರಕ್ತವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ ಮತ್ತು ರಕ್ತಹೀನತೆ, ಮಧುಮೇಹ, ಮಲಬದ್ಧತೆ, ಮೂತ್ರಪಿಂಡದ ಸಮಸ್ಯೆಗಳು, ಗ್ಯಾಂಗ್ರೀನ್, ಥೈರಾಯಿಡ್ ಮತ್ತು ಯಕೃತ್ತಿನ ಕ್ಯಾನ್ಸರ್ನಂತಹ ಕಾಯಿಲೆಗಳನ್ನು ತೊಡೆದು ಹಾಕುತ್ತದೆ. ಹಾಗೂ ಡೆಂಗು, ಟೈಫಾಯಿಡ್ ಅಥವಾ ವೈರಲ್ ಜ್ವರದಿಂದ ಬಳಲುತ್ತಿರುವ ರೋಗಿಗಳಿಗೆ ಸಹ ಇದು ಸಹಾಯವನ್ನು ಮಾಡುತ್ತೆ.
ಎರಡನೆಯದಾಗಿ ಫಾಕ್ಸ್ಟೇಲ್ ಮಿಲ್ಲೆಟ್ ಅಂದರೆ ನವಣೆ. ಇದು ದೇಹದಲ್ಲಿನ ಕೊಲೆಸ್ಟ್ರಾಲ್ ಅಂಶವನ್ನು ಕಡಿಮೆ ಮಾಡುತ್ತದೆ. ಗರ್ಭಾವಸ್ಥೆಯಲ್ಲಿ ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುವ ಮಲಬದ್ಧತೆಯನ್ನು ಹೋಗಲಾಡಿಸಲು ಇದು ಸರಿಯಾದ ಧಾನ್ಯವಾಗಿದೆ. ಇದು ಕ್ಯಾನ್ಸರ್ ರೋಗಿಗಳಿಗೆ ಮೂಲ ಆಹಾರವಾಗಿದೆ ಮತ್ತು ಇದು ಕೆಲವು ರೀತಿಯ ಚರ್ಮ ರೋಗ, ಬಾಯಿ ಕ್ಯಾನ್ಸರ್, ಪಾರ್ಕಿನ್ಸನ್ ಕಾಯಿಲೆಯಿಂದ ಮುಕ್ತಿ ನೀಡುತ್ತದೆ ಮತ್ತು ವಿಶೇಷವಾಗಿ ಮಧುಮೇಹ ರೋಗಿಗಳಿಗೆ ತುಂಬಾ ಒಳ್ಳೆಯ ಸಿರಿಧಾನ್ಯವಾಗಿದೆ.
ಮೂರನೇದು ಲಿಟಲ್ ಮಿಲ್ಲೆಟ್ ಅಂದರೆ ಸಾಮೆ. ಇದು ಅಂಡಾಶಯ, ವೀರ್ಯ, ಪಿ ಸಿ ಒ ಡಿ, ಬಂಜೆತನದ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಮತ್ತು ಗಂಡು ಮತ್ತು ಹೆಣ್ಣು ಇಬ್ಬರಲ್ಲೂ ಸಂತಾನೋತ್ಪತ್ತಿ ವ್ಯವಸ್ಥೆಯ ರೋಗವನ್ನು ಗುಣಪಡಿಸಲು ಸಹ ಸಹಾಯ ಮಾಡುತ್ತದೆ. ಪುರುಷರಲ್ಲಿ ವೀರ್ಯಾಣುಗಳ ಸಂಖ್ಯೆಯನ್ನು ಸುಧಾರಿಸುತ್ತದೆ. ಹೃದಯ ಸಂಬಂಧಿ ಸಮಸ್ಯೆ, ಬೊಜ್ಜು, ಕೀಲು ನೋವಿನಿಂದ ಬಳಲುತ್ತಿರುವವರಿಗೆ ಇದೊಂದು ಪೌಷ್ಟಿಕ ಆಹಾರ ಮತ್ತು ಇದು ಮೆದುಳು, ಗಂಟಲು, ರಕ್ತ, ಥೈರಾಯ್ಡ್ ಮತ್ತು ಮೇದೋಜ್ಜೀರಕ ಗ್ರಂಥಿಯ ಕ್ಯಾನ್ಸರನ್ನು ಸಹ ನಿಯಂತ್ರಿಸುತ್ತದೆ.
ನಾಲ್ಕನೆಯದಾಗಿ ಬರ್ನ್ಯಾರ್ಡ್ ಮಿಲ್ಲೆಟ್ ಅಂದರೆ ಊದಲು. ಇದು ಥೈರಾಯ್ಡ್ ಮತ್ತು ಮೇದೋಜೀರಕ ಗ್ರಂಥಿಗೆ ಒಳ್ಳೆಯದು. ಮಧುಮೇಹ ಮತ್ತು ಮಲಬದ್ಧತೆಯನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ಅಂಡಾಶಯ ಮತ್ತು ಗರ್ಭಾಶಯದ ಕ್ಯಾನ್ಸರನ್ನು ಕಡಿಮೆ ಮಾಡಲು ಸಹಕಾರಿ. ಈ ಧಾನ್ಯದಿಂದ ತಯಾರಿಸಿದ ಆಹಾರವು ಶಕ್ತಿಯನ್ನು ಶಕ್ತಿಯನ್ನು ನೀಡುತ್ತದೆ ಮತ್ತು ಸುಲಭವಾಗಿ ಜೀರ್ಣವಾಗುತ್ತದೆ. ಆದ್ದರಿಂದ ಉತ್ತರ ಭಾರತದಲ್ಲಿ ಇದನ್ನು ಧಾರ್ಮಿಕ ಉಪವಾಸದ ಸಮಯದಲ್ಲಿ ಬಳಸಲಾಗುತ್ತದೆ. ಕೊನೆಯದಾಗಿ ಬ್ರೌನ್ ಟಾಪ್ ಮಿಲ್ಲೆಟ್ ಅಂದರೆ ಕೊರ್ಲೆ. ಈ ಧಾನ್ಯಗಳು ಅಂಡಾಶಯ, ಹೊಟ್ಟೆ, ಸಂಧಿವಾತ, ಬಿ ಪಿ, ಥೈರಾಯ್ಡ್, ಕಣ್ಣಿನ ಸಮಸ್ಯೆಗಳು, ಬೊಜ್ಜು ಸಮಸ್ಯೆಗಳನ್ನು ಪರಿಹರಿಸಲು ಈ ಧಾನ್ಯ ಉಪಯುಕ್ತವಾಗಿದೆ ಮತ್ತು ಮೆದುಳು, ರಕ್ತ, ಸ್ತನ, ಮೂಳೆಗಳು, ಹೊಟ್ಟೆ, ಕರುಳು ಮತ್ತು ಚರ್ಮದ ಕ್ಯಾನ್ಸರ್ಗೂ ಸಹ ಉಪಯುಕ್ತವಾಗಿದೆ.
ಹಾಗಾದರೆ ಇನ್ನೇಕೆ ತಡ, ಈ ಸಿರಿಧಾನ್ಯಗಳನ್ನು ಬಳಸಿಕೊಂಡು ಸುಲಭವಾದ ರುಚಿ ರುಚಿಯಾದ ಖಾದ್ಯಗಳನ್ನು ತಯಾರಿಸುವುದನ್ನು ಮುಂದಿನ ವಿಡಿಯೋಗಳಲ್ಲಿ ತೋರಿಸಿಕೊಡುತ್ತೇನೆ. ಅದಕ್ಕೂ ಮೊದಲು ಈ ಸಿರಿಧಾನ್ಯಗಳನ್ನು ಮೊದಲನೇ ಸಲ ಬಳಸುತ್ತಿರುವವರಿಗೆ ಕೆಲವೊಂದು ಸಲಹೆಗಳನ್ನು ಕೊಡಲು ಬಯಸುತ್ತೇನೆ. ಮೊದಲಿಗೆ ಸಿರಿಧಾನ್ಯಗಳನ್ನು ರಾತ್ರಿ ಇಡೀ ನೆನೆಸುವುದು ಅಥವಾ ಅಡುಗೆ ಮಾಡುವ ಕನಿಷ್ಠ ಆರು ಗಂಟೆಗಳ ಮೊದಲು ನೆನೆಸುವುದು ಕಡ್ಡಾಯವಾಗಿದೆ. ಪಾಲಿಷ್ ಮಾಡದ ಸಿರಿಧಾನ್ಯಗಳನ್ನು ಖರೀದಿಸು ಖರೀದಿಸುವುದು ಉತ್ತಮ ಮತ್ತು ಪ್ರತಿದಿನ ಒಂದೇ ತರಹದ ಸಿರಿಧಾನ್ಯಗಳನ್ನು ಬಳಸಬೇಡಿ, ಬದಲಾಯಿಸುತ್ತೀರಿ. ಸಿರಿಧಾನ್ಯಗಳ ಮಿಶ್ರಣವನ್ನು ಮಾಡಬೇಡಿ, ಅವುಗಳನ್ನು ಪ್ರತ್ಯೇಕವಾಗಿ ಬಳಸಿ. ಸೇವಿಸುವ ಸಿರಿಧಾನ್ಯಗಳ ಪ್ರಮಾಣವು ಅಕ್ಕಿಗಿಂತ ಅರ್ಧದಷ್ಟಿರಬೇಕು. ಹೈಪೋಥೈರಾಯ್ಡಿಸಮ್ ಅಂದರೆ ಥೈರಾಯ್ಡ್ ಸಮಸ್ಯೆಯಿಂದ ಬಳಲುತ್ತಿರುವವರು ಸಜ್ಜೆ ಎಂಬ ಸಿರಿಧಾನ್ಯ ಅಂದರೆ ಬಾಜ್ರವನ್ನು ಬಳಸಬೇಡಿ. ಸಿರಿಧಾನ್ಯಗಳು ಹೆಚ್ಚಿನ ನಾರಿನ ಅಂಶವನ್ನು ಹೊಂದಿರುವುದರಿಂದ ನೀರಿನ ಸೇವನೆಯನ್ನು ಅಧಿಕಗೊಳಿಸಿ. Thank you so much for watching my channel. Please ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. Thank you once again.